Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಇನ್ನು ಬಿಗ್ ಬಾಸ್ ಅಂತಂದ್ರೆ ವೀಕೆಂಡ್ ಎಪಿಸೋಡ್ ಆದ ನಂತರದಲ್ಲಿ ಒಬ್ಬರ ವರ್ತನೆ ಒಂದು ರೀತಿ ಬದಲಾಗುವಂಥದ್ದು ಸಹಜ. ಆದರೆ ಅಶ್ವಿನಿ ಗೌಡ ಅವರ ಒಂದು ಆಟಿಟ್ಯೂಡ್ ಅಥವಾ ನೇಚರ್ ಯಾವ ರೀತಿಯಾಗಿ ಬದಲಾಗಿದೆ ಅನ್ನೋದೇ ಈ ಸಾಕಷ್ಟು ಟಾಕ್ಸ್ ಆಗ್ತಾ ಇದೆ. ಜೊತೆಗೆ ವಂಶದ ಕುಡಿ ಎಲ್ಲೋ ಒಂದು ಕಡೆ ಗಿಲ್ಲಿ ಮತ್ತೆ ಕಾವ್ಯಂಗೆ ಮೋಸ ಮಾಡಿದ್ರ ಅನ್ನುವಂಥ ಟಾಕ್ಸ್ ಕೂಡ ಆಗ್ತಾ ಇದೆ. ಹಾಗಾಗಿ ನೆನೆಯ ಎಪಿಸೋಡ್ನ ಕುರಿತಂತೆ ನಾವು ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. ನಿನ್ನೆ ಎಪಿಸೋಡ್ನ ಹೈಲೈಟ್ಸ್ನ ಕುರಿತಂತೆ ಮಾತನಾಡೋದಕ್ಕೆ ಕಲೀಗ್ಸ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡಿಬಿಡೋಣ. Hello Raghuveer, welcome to the show.
ನಮಸ್ತೆ madam.
Hello Patil sir, welcome to the show.
Hi madam, hi.
Patil sir, ನಿಮ್ಮಿಂದನೇ start ಮಾಡೋದು ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ವಂಶದ ಕುಡಿ ವಂಶದ ಕುಡಿ ಅಂತ ಅದು ಎಷ್ಟೇ ಸರಿ ತಪ್ಪು ಏನೇ ಬಂದರೂ ಕೂಡ ಒಂದು ಕಡೆ ಸಪೋರ್ಟ್ ಮಾಡ್ತಾ ಇದ್ರು ಆಕ್ಚುಲಿ ಗಿಲ್ಲಿ.
ಹೌದು ಹೌದು ಹೌದು.
ಬಟ್ ನಾಮಿನೇಷನ್ ಅಂತ ಬಂದಾಗ ರಕ್ಷಿತಾ ಅವರು ಆ ರೀತಿ ನೇಮ್ ಸೆಲೆಕ್ಟ್ ಮಾಡ್ತಾರೆ ಅಂತ ಬಹುಶಃ ಯಾರು ಅಂದ್ಕೊಂಡೇ ಇರಲಿಲ್ಲ ಅನ್ಸುತ್ತೆ. ಆ ಒಂದು ಥಾಟ್ ಯಾರಿಗಿರ್ಲಿಲ್ಲ. ಬಟ್ ಅವ್ರು ಕೊಟ್ಟಿದ್ದಂಥ ರೀಸನ್ ಬಗ್ಗೆ ಏನು ಹೇಳ್ತೀರಾ?
ಅದಕ್ಕೆ ತಲೆಯಲ್ಲಿ ಎರಡು ಕೊಂಬು ಬಂದ್ಬಿಡ್ತು ಅಂತ ಅನ್ಸುತ್ತೆ ಸುದೀಪ್ ಸರ್ ಕೊಟ್ಟಂಥ ಚಪ್ಪಾಳೆಯಿಂದ.
ಕಿಚ್ಚನ ಚಪ್ಪಾಳೆ, ಮೆಚ್ಚುಗೆ. ಆ
ಏನು ಅಂತಂದರೆ, ಇಷ್ಟು ದಿವಸ ಚೆನ್ನಾಗೇ ಒಂದೇ ಟ್ರ್ಯಾಕಲ್ಲಿ ಹೋಗಿದ್ರು. ಹಂಗಂತ ಹೇಳಿ ಗಿಲ್ಲಿ ವಿರುದ್ಧವಾಗಿ ಹೋದ್ರು ಅಂದ ತಕ್ಷಣ ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಬಟ್ ಕೊಟ್ಟಿದ್ದಂತಹ ರೀಸನ್ ತಪ್ಪಿತ್ತು. ಯಾಕೆಂದರೆ ಜಾಹ್ನವಿ ಮತ್ತು ಗಿಲ್ಲಿ ನಡುವೆ ನಡೆದಂಥ ಸಂಭಾಷಣೆಯಲ್ಲಿ ಅವರು ಇರಲೇ ಇಲ್ಲ. ಮತ್ತು ಅವ್ರು ಬಂದು ಹೇಳ್ತಾರೆ, ನಾನು ಇಷ್ಟು ತನಕನೂ ಬೇರೆಯವ್ರ ನೇಮ್ ನನಗೆ ತಲೆಯಲ್ಲಿತ್ತು, ಬಟ್ ಈಗ ಜಾಹ್ನವಿ ಹೇಳಿದ್ರು ಅಂತ ಹೇಳಿ ನಾನು ಗಿಲ್ಲಿನ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ. ತಲೆಯಲ್ಲಿ ಬುದ್ಧಿ ತಾನೇ ಇಟ್ಕೊಂಡಿರೋದು, ಲದ್ ಲದ್ದೆ ಅಂತೂ ಅಲ್ಲ. ಐ ಐವತ್ತು ದಿನದಿಂದ ಸುದೀಪ್ ಸರ್ ಹೇಳ್ತಾ ಇರೋದು ಅದನ್ನೇ, ನೀವು ಮನೆಯಲ್ಲಿ ಆ ವ್ಯಕ್ತಿನ ನೋಡಿದ್ದು ಹೇಗೆ, ನಾಮಿನೇಟ್ ಮಾಡೋದಕ್ಕೆ ಸ್ಟ್ರಾಂಗ್ ರೀಸನ್ಗಳನ್ನು ತಗೊಳ್ಳಿ, ಆಮೇಲೆ ಆತ ಕೆಲಸ ಮಾಡ್ತಾ ಇದ್ದಾನ, ಟಾಸ್ಕಲ್ಲಿ ಇದ್ದಾನ, ನಿಮ್ಮ ಜೊತೆ ಹೇಗಿದ್ದಾನೆ, ಕ್ಯಾರೆಕ್ಟರ್ ವೈಸ್ ಹೇಗಿದ್ದಾನೆ, ಇದನ್ನು ನೋಡಿ ಒಂದು ಸ್ಟ್ರಾಂಗ್ ರೀಸನ್ನ ಕೊಟ್ಟು ನಾಮಿನೇಟ್ ಮಾಡಿ ಅಂತ. ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡ್ ನೀವು ಒಂದು ರೀಸನ್ನೇ ತಪ್ಪನ್ನು ಮಾಡಿ ಚೇಂಜ್ ಮಾಡಿ ಯಾರೋ ಹೇಳಿದ್ರು ಅಂತ ಹೇಳಿ ಗಿಲ್ಲಿ ಮೇಲೆ ಒಂದು ಗೂಬೆನ ಕೂರಿಸಿದ್ದು ನನಗೇನೋ ಇಷ್ಟ ಆಗಲಿಲ್ಲ.
ಚೇಂಜ್ ಮಾಡಿ.
ಒಂದು ಜಾಹ್ನವಿ ಬಗ್ಗೆ, ಆ ಒಂದು ರಿಯಾಲಿಟಿ ಶೋ ಬಗ್ಗೆ ಅಥವಾ ಆ್ಯಂಕರಿಂಗ್ ಬಗ್ಗೆ ಗಿಲ್ಲಿ ಹಾಗೆ ಮಾತಾಡಿದ್ದೇ ಇಲ್ಲ.
ಹ್ಮ್
ಆತ ಜೋಕ್ ಮಾಡಿ ಮಾತನಾಡಿದ್ದು, ನಾನು ಈ ಥರ ಆ್ಯಂಕರ್ ಮಾಡ್ತೀನಿ, ನಿನ್ನ ಥರ ಮಾಡ್ತಾ ಇದೆಯಲ್ಲ ನಿನ್ನ ಥರನೇ ನಾನು ಮಾಡಬೇಕು, ಈ ಆ್ಯಂಗಲಲ್ಲಿ ಆತ ಮಾತನಾಡಿದ್ದು.
ಹೌದು
ಅದನ್ನು ಅವರೇನೋ ಹುಟ್ಟಿಸ್ಕೊಂಡು ಅಲ್ಲಿ ಹೇಳಿದ ತಕ್ಷಣ ಅದನ್ನು ನಂಬಿ ಈ ವಂಶದ ಕುಡಿ ವಂಶದ ವಿರುದ್ಧವಾಗಿ ವಂಶದ್ರೋಹ ಅಂತಾರಲ್ಲ ಹಂಗೆ ಮಾಡಿಬಿಟ್ಲು ಅಂತ ಅನ್ಸುತ್ತೆ.
ಹೌದು
ರಕ್ಷಿತಾ ಬಗ್ಗೆ ಇಷ್ಟು ದಿವಸ ಒಂದು ಒಳ್ಳೆ ಅಭಿಪ್ರಾಯ ಖಂಡಿತವಾಗ್ಲೂ ಜನರ ಹತ್ರ ಇತ್ತು.
ಹೌದು
ಚೆನ್ನಾಗಿ ಆಡ್ತಾ ಇದ್ದಾಳೆ, ನೇರವಾಗಿದ್ದಾಳೆ, ತನ್ನನ್ನು ತಾನು ಸಪೋರ್ಟ್ ಮಾಡ್ಕೋತಾಳೆ, ಸ್ಟ್ಯಾಂಡ್ ತಗೋತಾಳೆ, ಏನಿರುತ್ತೋ ಅದನ್ನ ನೇರವಾಗಿ ಹೇಳ್ತಾಳೆ.
ಅದು ಏನು ಚಿ ಕಿಚ್ಚನ ಚಪ್ಪಾಳೆ ಬಂತಲ್ಲ, ಅವಾಗ ಅವ್ರಿಗೆ ಮೈಂಡಿಗೆ ಬಂತು, ಓ ನಾನು ಅಶ್ವಿನಿ ಜೊತೆ ಇದ್ದರೆ ಅಥವಾ ಜಾ ಇವರು ಜಾಹ್ನವಿ ಜೊತೆ ಇದ್ದರೆ ಇವ್ರನ್ನ ಫಾಲೋ ಮಾಡಿದರೆ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನೇನೋ ಅನ್ನುವಂಥ ಥಾಟ್ ಬಂದಿರಬೇಕು. ಅದಕ್ಕೆ ಜಾಹ್ನವಿ ಏನು ಹೇಳಿದ್ರಲ್ಲ ಆ ಒಂದು ಬಾಲ ಇವರಾಗಿದ್ರು, ಅಶ್ವಿನಿ ಬಾಲ ಬಾ ಅಶ್ವಿ ಅಶ್ವಿನಿ ಬಾಲ ಜಾಹ್ನವಿ, ಜಾಹ್ನವಿ ಬಾಲ ಇವರಾಗಿದ್ದಾರೆ ರಕ್ಷಿತಾ.
ಹ್ಮ್ ಅದು
ಹಿಂಗೇನಾದರೂ ಒಂದು ವಾರ ಮುಂದುವರಿತು ಅಂದ್ರೆ ರಕ್ಷಿತಾಗೂ ಕೂಡ ಜನ ಬ್ಯಾಡ್ ಕಮೆಂಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ.
ಹೌದು. ಏನು ಸುದೀಪ್ ಸರ್ ಹೇಳಿದ ಆಕ್ಚುಲಿ ಉಪವಾಸ ಅಂತ ಬಂದಾಗ ನಿಮ್ಗೆ ಅಷ್ಟೇ ವೈರತ್ವ ಇದ್ರೂ ಕೂಡ ಹೋಗೋರಿಗೆ ಸಪೋರ್ಟ್ ಮಾಡಿದ್ರಿ ಅಂತ ಹೇಳ್ತಾರೆ.
ಹೌದು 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 ಅವ್ರ ಸಪೋರ್ಟ್ ಈಗ ಬೇರೆ ಥರನೇ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು, ಈಗ ಬಾಲ್ ಆಗಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಬಟ್ ಅವ್ರಿಗೆ ಅದನ್ನೇ ಹಾ ಹೌದೌದು ಹಾ
ರಕ್ಷಿತಾ ನಡೆ ನನಗೆ ನಿನ್ನೆ ಇಷ್ಟನೇ ಆಗಲಿಲ್ಲ. ಮತ್ತೆ ನಿನ್ನೆ ಗಿಲ್ಲಿ ಹೇಳ್ತಾನೆ, ನೋಡಿದ್ದು ಸುಳ್ಳಾಗ್ಬೋದು, ಕೇಳಿದ್ದು ಸುಳ್ಳಾಗ್ಬೋದು ಅಂತ.
ಹಾ
ನೀವು ಆ ಆ ಇದ್ರಲ್ಲಿ ಇರಲೇ ಇಲ್ಲ. ನೀವು ಅಕಸ್ಮಾತ್ ಅಲ್ಲಿ ಇತ್ತು, ಅವರಿಬ್ರು ಮಾತಾಡ್ತಾ ಇದ್ರು, ಅದರಲ್ಲಿ ಇವ್ರು ತಪ್ಪು ಗ್ರಹಿಸಿ ಓಕೆ ಬಂದು ಹೇಳಿದ್ರು ಕೂಡ ನನಗೇನು ಅನಿಸ್ತಾ ಇರಲಿಲ್ಲ.
ಹೌದು, ರೈಟ್ ಆಗ್ತಿತ್ತು.
ಬಟ್ ನೀವು ಅಲ್ಲಿ ಇರಲೇ ಇಲ್ಲ, ಜಾಹ್ನವಿ ಏನೋ ಹೇಳಿದ್ರು.
ಹ್ಮ್
ಯಾಕಂದ್ರೆ ಜಾಹ್ನವಿ ಇಷ್ಟು ದಿವಸ ಮಾಡಿದ್ದನ್ನ ಸುದೀಪ್ ಸರ್ ಎಷ್ಟೋ ಸರಿ ಬೈದಿದ್ದಾರೆ. ಈ ಗೆಜ್ಜೆ ವಿಷಯ ಆಗಿರ್ಬೋದು, ಬೇರೆ ಬೇರೆ ಗುಸುಗುಸು ಮಾತಾಡಿದ್ರ ವಿಷಯದಲ್ಲಾಗಿರ್ಬೋದು, ಆಮೇಲೆ ಅವ್ರು ಮಾತಾಡಿದ್ದನ್ನ ಹೇಗೆ ಮ್ಯಾನಿಪುಲೇಟ್ ಮಾಡ್ತಾರೆ ಅದನ್ನೆಲ್ಲ ಮಾತಾಡಿದ್ದಾರೆ.
ಓಕೆ
ಅಷ್ಟಾಗ್ಲಿ ಕೂಡ ಅವರು ಅಶ್ವಿನಿ ಅವ್ರನ್ನ ನಂಬಿ ಆ ಒಂದು ನಾಮಿನೇಟ್ ಗಿಲ್ಲಿನ ಮಾಡಿದ್ದು ಖಂಡಿತವಾಗ್ಲೂ ಬೇಜಾರಂತೂ ಖಂಡಿತವಾಗ್ಲೂ ಗಿಲ್ಲಿ ಫ್ಯಾನ್ಸ್ಗೂ ಆಗಿದೆ, ರಕ್ಷಿತಾ ಫ್ಯಾನ್ಸ್ಗೂ ಆಗಿದೆ ಇದು.
ಹ್ಮ್ ಹೌದು,
ಯಾಕೆಂದ್ರೆ ರಕ್ಷಿತಾ ಹೀಗೆ ಮಾಡ್ತಾಳೆ ಅಂತ ಹೇಳಿ ಯಾರು ಅನ್ಕೊಂಡಿರ್ಲಿಲ್ಲ.
ಒಂದು ಹೋಪ್ಸ್ ಇತ್ತು ಎಲ್ರಿಗೂ. ಹೌದು, ಓಕೆ ಓಕೆ ರಘುವೀರ್, ಇನ್ನು ಸುದೀಪ್ ಸರ್ ಕಿಚ್ಚನ ಪಂಚಾಯಿತಿಯಲ್ಲಿ ಏನು ಅಶ್ವಿನಿ ಗೌಡ ಅವ್ರಿಗೆ ಕ್ಲಾಸ್ ತಗೊಳ್ತಾರೋ ಅಲ್ಲಿಂದ ಅವರ ಆಟಿಟ್ಯೂಡ್, ಬಿಹೇವಿಯರ್ ಎಲ್ಲದೂ ಕೂಡ ಕಂಪ್ಲೀಟ್ ಚೇಂಜ್ ಆಗಿದೆ.
ಹಾ, ಅದಕ್ಕೋಸ್ಕರ ನಿನ್ನೆ ಆ ಬೇಜಾರಾಯ್ತು.
ಚೇಂಜ್ ಆಗಿದೆ ಅಂತ ಹೇಳಿದ್ರೆ ಅವ್ರು ಒಳ್ಳೆ ರೀತಿ ಅದನ್ನ ತಗೊಂಡು ತೆಗೆದು ಹೋಗ್ಬೋದು. ಬಟ್ ಅವ್ರು ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿ ಉಳಿತಿದಾರಾ, ಅದೇ ಅವರಿಗೆ ನೆಕ್ಸ್ಟ್ ಬರುವಂತ ಟಾಸ್ಕ್ಗಳಲ್ಲಿ ಹಿನ್ನಡೆ ಆಗತ್ತಾ ಅಂತ ಹೇಳಿ.
ಆ, ಇಲ್ಲ, ನನ್ನ ಪ್ರಕಾರ ಅವ್ರ ಅಶ್ವಿನಿ ಗೌಡ ಅವರು ಆ ರೀತಿ ಆಗೇ ಇಲ್ಲ. ಎಲ್ಲಿ ಅವರು ಒಂದೇನು ಅವ್ರು ಚೇಂಜ್ ಆಗಬೇಕಿತ್ತಲ್ಲ, ಅವ್ರು ಚೇಂಜ್ ಪಡಿಸ್ಕೊಂಡು ಚೇಂಜ್ ಆಗಿಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ. ನಿನ್ನೆನೂ ಅವ್ರು ಅದೇ ರೀತಿನೇ ಇದ್ರು. ಕೆಲವೊಂದಿಷ್ಟು ಕಡೆ ಸೈಲೆಂಟ್ ಆಗಬೇಕಿತ್ತು, ಯಾಕಂದ್ರೆ ಅವರು ಸೈಲೆಂಟ್ ಆಗೋ ರೀತಿನೇ ಕೆಲಸಗಳನ್ನ ಮಾಡಿದ್ರು. ಹಿಂದಿನ ವಾರದಲ್ಲಿ ಅವ್ರು ಏನಂದ್ರೆ ನಿರಂತರವಾಗಿ ಒಂದು ಒಂದು ತಪ್ಪು ಗ್ರಹಿಕೆಯನ್ನು ಮಾಡಿಕೊಂಡು ತಾವು ಮಾಡಿರೋದು ಸರಿ ಅನ್ನೋ ಒಂದು ಭರದಲ್ಲಿ ಮುಂದೆ ಸಾಗ್ತಾ ಇದ್ರು. ಆದ್ರೆ ಅವರು ಆಟದಲ್ಲಿ ತಪ್ಪಿರೋದನ್ನ ಅವರಿಗೆ ಎತ್ತು ತೋರಿಸಿದಾಗ ಅವರೊಂದು ಸ್ವಲ್ಪ ಅವ್ರ ಆಟಕ್ಕೆ ನಿಧಾನವಾಗಿ ಸ್ಟಾ ಆಗಿದೆ. ಈಗ ಅವರೊಂದು ಏನು ಒಂದು ಸ್ಪೀಡಲ್ಲಿ ಹೋಗ್ತಿದಾರಲ್ಲ, ಅದಕ್ಕೊಂದು ಬ್ರೇಕ್ ಸಿಕ್ಕಿದೆ. ಅದು ಮಾತ್ರಕ್ಕೆ ಅವ್ರು ಚೇಂಜ್ ಆಗ್ತಾರೆ ಅಂತ ಎಲ್ಲೂ ನಮ್ಗೆ ಅನ್ಸಿಲ್ಲ. ಯಾಕಂದ್ರೆ ಅವ್ರನ್ನ ನಿನ್ನೆ ನೋಡಿದ್ವಿ, ಧ್ರುವಂತ್ ಅವರ ನಾಮಿನೇಷನ್ದಲ್ಲೂ ಅವರು ಅದನ್ನೇ ಅವ್ರು ಹೇಳ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಏನಂದ್ರೆ ಅವನು ಧ್ರುವಂತ್ ಮೇಲೆ ಟಾರ್ಗೆಟ್ ಮಾಡೋದಾಗಿರ್ಲಿ, ಅಥವಾ ಮತ್ತೆ ಅವರು ಧ್ರುವಂತ್ ಮತ್ತೆ ಗಿಲ್ಲಿ ನಡುವೆ ನಡೆದಂಥ ಸಂಭಾಷಣೆಗಳನ್ನ ಅವರು ಅವ್ರು ಕೇಳಿಸ್ಕೊಂಡಿದ್ರು, ಅದನ್ನ ಮತ್ತು ಬಂದು ಅಲ್ಲೇ ಅದೇ ರೀತಿ ಆಟನ ಆಟ ಆಡ್ತಾರೆ. ಅವರೇ ಎಲ್ಲೂ ಸರಿ ಹೋಗೋದಿಲ್ಲ, ಸರಿ ಹೋದ್ರು ಅವ್ರ ಆಟನ ಮುಂದೆ ಹೋಗಲ್ಲ. ಅವ್ರ ಜನನು ಅವರಿಗೆ ಇಷ್ಟು ದಿವಸ ಸೇಫ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅವರಿಗೂ ಕೆಲವೊಂದಿಷ್ಟು ಜನ ಇಷ್ಟಪಡ್ತಾ ಇದ್ದಾರೆ. ಈ ಒಂದು ಆ್ಯಂಗಲ್ ಅಲ್ಲಿ ಅವ್ರ ಆಟನೂ ಆಡಿದ್ರೇನು ಮುಂದೆ ಹೋಗಬಹುದು.
ಓಕೆ
ಯಾಕಂದ್ರೆ ತುಂಬಾ ಹ್ಮ್ ಸರಿ ಇದ್ದಾರೆ.
ಅಂದ್ರೆ ಸರಿ ತಪ್ಪು ಈ ತರ ಅಲ್ಲ, ಓಕೆ ಅವ್ರ ಲೆಕ್ಕದಲ್ಲಿ ಅವ್ರು ಸರಿನೇ ಇದ್ದಾರೆ, ನೋ ಪ್ರಾಬ್ಲಮ್.
ಹ್ಮ್
ಸ್ಟ್ರಾಂಗ್ ಮತ್ತೆ ವೀಕ್ ಈ ತರ ತಗೊಳ್ಳೋಣ ನಾವು.
ಹ್ಮ್
ಯಾಕಂದ್ರೆ ಇಷ್ಟು ದಿವಸ ಏನಿತ್ತು, ಯಾರು ಒಬ್ರು ಏನೇ ಒಂದು ಆರಂಭ ಮಾಡಿದ್ರು ಕೂಡ ಅದರ ಅಂತ್ಯ ಇವ್ರ ಕಡೆಯಿಂದ ದೊಡ್ಡದಾಗ್ತಿತ್ತು.
ಹ್ಮ್
ಆ ಸ್ಟ್ರಾಂಗ್ ಬೇಸ್ ವಾಯ್ಸು, ಅದ್ರ ಜೊತೆಗೆ ಮಾತಾಡೋದು. ಈಗ ರಾಘು ಅವ್ರದ್ದೇ ಎಕ್ಸಾಂಪಲ್ ತೊಗೊಂಡ್ರೆ, ರಾಘು ಮೊದಲು ಏಕವಚನದಲ್ಲಿ ಒಂದು ಇಂಚ್ ಮಾತಾಡಿದ್ರು, ಅದನ್ನ ಒಂದು ಮಾರ್ ಮಾಡಿದ್ದು ಇವರೇ.
ಫುಲ್ ಡ್ರ್ಯಾಗ್ ಮಾಡಿದ್ರು.
ಈಗೇನು ಸುದೀಪ್ ಸರ್ ಅವರು ಮಾತಾಡಿ ಹೋದ್ಮೇಲೆ ಚೇಂಜಸ್ ಆಗತ್ತೆ. ಯಾವ ಥರ ಅಂತಂದ್ರೆ ಕಾದ್ ಹೊಡಿಯೋಣ ಅನ್ನುವಂಥದ್ದು. ನಿನ್ನೆ ಧ್ರುವಂತ್ ಅವ್ರ ಬಗ್ಗೆ ಧ್ರುವಂತ್ ಮಾತಾಡುವಾಗ ತುಂಬಾ ಹೊತ್ತು ಕಾದ್ರು ಅವರು, ತುಂಬಾ ಹೊತ್ತು ಕಾದ್ರು. ಜಾನ್ವಿ ಮಾತಾಡುವಾಗ್ಲೂ ಕಾದ್ರು, ಎಲ್ಲ ಮಾತಾಡೋ ಕೊನೆಗೆ ಅವ್ರು ಮಾತಾಡಿದ ರೀತಿ ನೋಡಿ, ಆ ಮಾತಾಡುವಂಥ ಪದಗಳಲ್ಲಿ ಧ್ರುವಂತ್ ಅವರೇ ಅನ್ನೋದೇ ಇತ್ತು.
ಹ್ಮ್ ಹ್ಮ್
ಅದನ್ನ ನಾನು ಅಬ್ಸರ್ವ್ ಮಾಡಿದೆ. ಮತ್ತೆ ಬೇರೆಯವ್ರು ಗಿಲ್ಲಿ ಅವರು ಇವರು ಏನೇ ಕಾಲು ಎಳಿತಾ ಇದ್ರು ಕೂಡ ಸೈಲೆಂಟಾಗಿ ಕೂತ್ಕೊಂಡಿದ್ರು, ಅದನ್ನ ಅಬ್ಸರ್ವ್ ಮಾಡಿದೆ.
ಹೌದು.
ಇದು ತುಂಬಾ ದಿನ ಇವನು ಹೇಳಿದ ನಮಗೆ ರಘು, ತುಂಬಾ ದಿನ ನಡೆಯಲ್ಲ, ಆ ಅಗ್ರೆಸಿವ್ನೆಸ್ ಮತ್ತೆ ಬರುತ್ತೆ. ಮತ್ತೆ ಅದು ಇರ್ಲಿಲ್ಲ ಅಂದ್ರೆ ಆ ಬಿಗ್ ಬಾಸ್ ಕಳೆನೂ ಇರಲ್ಲ.
ಹ್ಮ್
ನೋಡಿ, ನೀವು ಒಂದು ಫಿಲ್ಮ್ ಅಂತ ಎಕ್ಸಾಂಪಲ್ ತಗೊಂಡಾಗ ವಿಲನ್ ಎಷ್ಟು ಸ್ಟ್ರಾಂಗ್ ಇರ್ತಾನೋ ಅಷ್ಟೇ ಹೀರೋಗೂ ಕಿಮ್ಮತ್ತಿರುತ್ತೆ.
ಹ್ಮ್ ಹ್ಮ್
ಈಗ ವಿಲನ್ ವೀಕ್ ಆಗಿಬಿಟ್ಟ ಅಂದ್ರೆ ಗಿಲ್ಲಿಗೂ ವ್ಯಾಲ್ಯೂ ಇರಲ್ಲ, ರಾಘುಗೂ ವ್ಯಾಲ್ಯೂ ಇರಲ್ಲ, ರಕ್ಷಿತಾಗೂ ವ್ಯಾಲ್ಯೂ ಇರಲ್ಲ, ಆಮೇಲೆ ಕಾವ್ಯಗೂ ವ್ಯಾಲ್ಯೂ ಇರಲ್ಲ. ಹಾಗಂತ ಇವರು ಹೀರೋ ಇವರು ವಿಲನ್ ಅಂತ ಅಲ್ಲ. ಆ ಒಂದು ಪಾರ್ಟ್ನ ಬಿಗ್ ಬಾಸ್ ಮನೆಗೆ ತಗೊಂಡ್ ಬಂದ್ರೆ ಜಾಹ್ನವಿ ಮತ್ತೆ ಅಶ್ವಿನಿ ವಿಲನ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ, ಇವರು ಒಂದ್ ಸ್ವಲ್ಪ ಹೀರೋ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ ಅಗ್ರೆಸಿವ್ನೆಸ್ ಇವ್ರು ತೋರಿಸಿದಾಗ ಗಿಲ್ಲಿ ಅದನ್ನ ಕಾಲು ಎಳೆದಾಗ ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್
ಅಶ್ವಿನಿ ವೀಕ್ ಆಗಿಬಿಟ್ರೆ ಅಕಸ್ಮಾತ್ ಆಗಿ ಸುದೀಪ್ ಸರ್ ಮಾತುಗಳನ್ನ ಕೇಳಿ ಏನೂ ಮಾತಾಡದೆ ಏನೂ ರಿಯಾಕ್ಟ್ ಮಾಡದೆ ಇದ್ರೆ ಆ ಬಿಗ್ ಬಾಸ್ ಕಳೆ ಹೋಗ್ಬಿಡುತ್ತೆ. ಅಶ್ವಿನಿ ಅಶ್ವಿನಿ ತರನೇ ಇರಬೇಕು, ಗಿಲ್ಲಿ ಗಿಲ್ಲಿ ತರನೇ ಇರಬೇಕು.
ಓಕೆ ಓಕೆ ಇನ್ನು ರಘುವೀರ್, ನಾಮಿನೇಷನ್ ಅಂತ ಬಂದಾಗ ಅಂದ್ರೆ ಕಾವ್ಯಂಗೆ ಕೆಲವೊಂದಿಷ್ಟು ಜನ ಹೇಳ್ತಾರೆ ನಾಮಿನೇಟ್ ಮಾಡುವಂತ ಸಂದರ್ಭದಲ್ಲಿ ಎಲ್ಲೋ ಸೇಫ್ ಆಗ್ತಿದ್ದಾರೆ ಅಂತ ಹೇಳಿ ಅವರಿಗೆ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಇರಬಹುದು ಅಂತ ಹೇಳಿ.
ಇದು ಫ್ಯಾನ್ಸ್ ಅಭಿಪ್ರಾಯ ಅಷ್ಟೇ.
ಸೊ ಅವರು ಇಂಡಿವಿಜುವಲ್ ಆಗಿ ಆಟ ಆಡೋದಕ್ಕೆ ಮುನ್ನುಗ್ತಾ ಇದ್ದಾರಾ ಅಂತ ಹೇಳಿ, ಅಂದ್ರೆ ಗಿಲ್ಲಿನ ಸಪರೇಟ್ ಮಾಡಿ ಅವರೇ ಮುಂದೆ ಬರಬೇಕು ಅನ್ನುವಂಥ ಥಾಟ್ ಅವರಲ್ಲಿ ಮೂಡ್ತಿದ್ಯಾ ಅಂತ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಒಪಿನಿಯನ್?
ಅದೇ ನಮ್ಮ ಮೊದಲೇ ವಾರದಿಂದಲೂ ನಾವು ನೋಡ್ತಾನೆ ಇದ್ದೀವಿ, ಕಾವ್ಯ ಅವರು ಗುಂಪಲ್ಲಿ ಆಡೋದಕ್ಕೆ ಟ್ರೈ ಮಾಡ್ತಾ ಇಲ್ಲ, ಅವ್ರು ಇಂಡಿವಿಜುವಲ್ ಆಗಿ ಅವ್ರು ಆಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಅವ್ರು ಅದನ್ನ ಜಂಟಿಯಾಗಿದ್ದಾಗೂ ನಾವು ನೋಡಿದ್ವಿ.
ಓಕೆ
ಗಿಲ್ಲಿ ಅವ್ರ ಮಾತಿಗೆ ಅವರು ಎಲ್ಲಿ ಅಂದ್ರೆ ಗಿಲ್ಲಿ ಮತ್ತೆ ನಾವು ಜ ಕಾವ್ಯ ಅವ್ರ ಜೋಡಿ ಅಂತಿದ್ವಲ್ಲ, ಆ ಜೋಡಿಲೂ ನಾವು ನೋಡ್ತಾ ಇದ್ವಿ. ಕಾವ್ಯ ಅವ್ರ ಡಿಸಿಷನೇ ಬೇರೆ ಇರ್ತಿತ್ತು, ಗಿಲ್ಲಿ ಅವ್ರ ಡಿಸಿಷನು ಬೇರೆ ಇರ್ತಿತ್ತು.
ಹ್ಮ್
ಅವರಿಬ್ರದ್ದು ಒಂದೇ ಡಿಸಿಷನ್ ಕೂಡ ಬಂದಿದ್ದಿದ್ರು ಅವ್ರವ್ರ ಆಟದ ಮೇಲೆ ಇರ ಅದು ಡಿಪೆಂಡ್ ಆಗ್ತಿತ್ತು.
ಇಲ್ಲ, ಹೌದು,
ಎಲ್ಲೊಂದು ಕ ಈಗ ಗಿಲ್ಲಿ ಅವ್ರ ವಿರುದ್ಧ ಬೇರೆ ಬೇರೆ ಟೀಮ್ ಇನ್ನೂ ತನಕ ಅವ್ರು ಆಡಿಲ್ಲ ಯಾವುದೇ ಒಂದು ಟಾಸ್ಕಲ್ಲಿ. ಆದರೆ ಮುಂದಿನ ದಿನಗಳಲ್ಲಿ ನಾವು ಅವರ ಇಬ್ಬರು ಬೇರೆ ಬೇರೆ ಆದರೆ ಇಬ್ರದ್ದು ಬೇರೆ ಬೇರೆ ಒಪಿನಿಯನ್ಗಳನ್ನು ನಾವು ನೋಡ್ಬೋದು.
ಹ್ಮ್
ಆದರೆ ಈ ಒಂದು ಈ ಒಂದು ಹಿಂದಿನ ದಿನಗಳಲ್ಲಿ ನಾವು ನೋಡೋಕೆ ಬಂದರೆ ಕಾವ್ಯ ಅವ್ರದ್ದು ಕೆಲವೊಂದಿಷ್ಟು ಅವ್ರು ಏನು ತಗೊಂಡಿರುವಂಥ ಸ್ಟ್ಯಾಂಡ್ಗಳು ತುಂಬ ಚೆನ್ನಾಗೇ ಇದ್ವು. ಅವರ ಟಾಸ್ಕಲ್ಲೂ ಅವರು ಎಷ್ಟು ಟ್ರೈ ಮಾಡ್ತಾ ಇದ್ದಾರೆ.
ಅವ್ರಿಗೊಂದು ಚಾನ್ಸ್ ಬೇಕಿದೆ ಈಗ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅವರಿಗೊಂದು ಅವರನ್ನು ಅವರು ಗುರ್ಸ್ಕೊಳ್ಳೋಕೆ. ಈಗ ರಾಶಿಕ್ ಅವರಿಗೆ ಸಿಕ್ತು, ಗಿಲ್ಲಿ ಅವರಿಗೂ ಒಂದು ಚಾನ್ಸ್ ಸಿಕ್ತು. ಈಗ ಗಿಲ್ಲಿ ಅವರಿಗೆ ಏನಾಯ್ತಂದ್ರೆ ಅದೇ ವಿಷಯದಲ್ಲಿ ಟಾಸ್ಕ್ ಅಂತ ವಿಚಾರ ಬಂದಾಗ ಅವರು ಎಲ್ಲೋ ಒಂದ್ ಕಡೆ ಹಿಂದಿರ್ತಿದ್ರು, ಟಾಸ್ಕ್ ಸರಿ ಆಡಲ್ಲ ಅಂತ. ಆದ್ರೆ ಕಾವ್ಯ ಅವರಿಗೆ ಈ ತರ ಒಂದು ಆಪರ್ಚುನಿಟಿ ಸಿಕ್ಕಿಲ್ಲ ಇದುವರೆಗೂ ಒಂದು ಟಾಸ್ಕ್ ಅಲ್ಲಿ ಗುರ್ಸ್ಕೊಳ್ಳೋಕೆ. ಆದ್ರೆ ಒಪಿನಿಯನ್ ಅಂತ ಬಂದಾಗ ಅವರು ತುಂಬಾ ಕಡೆ ಗುರ್ಸ್ಕೊಂಡಿದ್ದಾರೆ. ಈ ಈ ಒಂದು ವಿಷಯದಲ್ಲಿ ಕಾವ್ಯ ಅವರು ಇಂಡಿವಿಜುವಲ್ ಆಗಿ ಆಡಕ್ ಬಂದ್ರೆ ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಮನೆಯ ಒಂದು ವಿಚಾರದಲ್ಲಾಗಿರ್ಬೋದು, ಟಾಸ್ಕ್ ಅಂತ ವಿಚಾರದಲ್ಲೂ ಅವರು ಸ್ಟ್ರಾಂಗ್ ಇದ್ದಾರೆ. ಎಲ್ಲ ಎಷ್ಟೊಂದ್ ಕಡೆ ಅವರು ಟಾಸ್ಕ್ ಅನ್ನ ಎಲ್ಲ ಕೆಲವೊಂದಿಷ್ಟು ಕಡೆ ಸೋತಿರ್ಬೋದು, ಆದ್ರೆ ಅವ್ರ ಎಫರ್ಟ್ ಅನ್ನ ನಾವು ನೋಡ್ಬೋದು, ಚೆನ್ನಾಗಿರೋ ಎಫರ್ಟ್ ಅನ್ನ ಇದೆ. ಆದ್ರೆ ಮನೆಯವ್ರ ಪ್ರಕಾರ ಅವ್ರು ಆ ರೀತಿ ಒಪಿನಿಯನ್ ಕೊಡ್ತಾರೆ ಅಂದ್ರೆ ಅವ್ರಿಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋದ್ರಲ್ಲಿ ಹಿಂದಿದ್ದಾರೆ. ಯಾಕಂದ್ರೆ ಮನೆಯಲ್ಲಿ ಅವರು ಎಷ್ಟೊಂದ್ ಕಡೆ ಕಾವ್ಯ ಅವರನ್ನ ವೀಕ್ ಅಂತಾನು ಕನ್ಸಿಡರ್ ಮಾಡಿರ್ತಾರೆ ಸ್ಟಾರ್ಟಿಂಗ್ ವೀಕ್ ಇಂದ. ಆದ್ರೆ ಜನಗಳ ಹೊರಗಡೆ ರೆಸ್ಪಾನ್ಸ್ ಪ್ರಕಾರ ಕಾವ್ಯ ಅವರು ಒಳ್ಳೆ ಕಂಟೆಸ್ಟೆಂಟ್ ಆಗಿನೇ ಗುರ್ಸ್ಕೊಂಡಿದ್ದಾರೆ, ಅವರಿಗೂ ಫ್ಯಾನ್ ಫಾಲೋವರ್ಸ್ ಜಾಸ್ತಿನೇ ಇದೆ. ಆ ಒಂದು ವಿಚಾರದಲ್ಲಿ ಕಾವ್ಯ ಅವರು ಇಂಡಿವಿಜುವಲ್ ಆಗು ಸ್ಟ್ರಾಂಗ್ ಇದ್ದಾರೆ ಅನ್ಕೊಂತೀನಿ.
ಹ್ಮ್ ಅದರಲ್ಲಿ ನಂದು ಒಂದು ಅಭಿಪ್ರಾಯ ಏನು ಅಂದರೆ, ರಾಶಿಕಾ ಅವ್ರ ಅವ್ರ ಬುದ್ಧಿನ ಬೆಡ್ರೂಮಲ್ಲೇ ಇಟ್ಟು ಬಂದಂಗೆ ಕಾಣಿಸ್ತು ನನಗೆ.
ಹ್ಮ್
ನೋಡಿ, ಅವ್ರು ಕೊಟ್ಟಂಥ ರೀಸನ್ ಏನು ಅಂತಂದರೆ, ಇವ್ರು ನಾಮಿನೇಟ್ ಆಗ್ತಾ ಇಲ್ಲ, ಅದಕ್ಕೆ ಇವ್ರು ನಾಮಿನೇಟ್ ಮಾಡ್ತಾ ಇದ್ದೀನಿ.
ಹಾ
ಇದೆಂಥ ಡಬ್ಬ ರೀಸನ್ ಅದು. ನಾಮಿನೇಟ್ ಮಾಡೋದಕ್ಕೆ ಕಾರಣ ಏನು ಅಂತಂದರೆ, ನೀವು ಗೇಮ್ಸಲ್ಲಿ ವೀಕ್ ಇದ್ದೀರಾ, ಮನೆಯಲ್ಲಿ ಕಿರಿಕ್ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಜೊತೆ ಏನಾದರೂ ವೈರತ್ವ ಇದೆ, ಇದನ್ನೆಲ್ಲ ನೋಡ್ತಾರೆ.
ಹ್ಮ್
ಅವರು ಡೈರೆಕ್ಟಾಗಿ ಬೇಕಾದ್ರೆ ಹೇಳ್ಬೋದಾಗಿತ್ತು, ಇವಳು ನನಗೆ ತುಂಬ ಕಠಿಣವಾದಂಥ ಸ್ಪರ್ ಪ್ರತಿಸ್ಪರ್ಧಿ, ಆ ಕಾರಣಕ್ಕಾಗಿ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ.
ಹ್ಮ್
ಅದು ಇಲ್ಲ, ಇವ್ರು ಆಗ್ತಾ ಇಲ್ಲ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಇದೇನಾದ್ರೂ ಸುದೀಪ್ ಸರ್ ಏನಾದ್ರು ತೊಗೊಂಡ್ರೆ ಕಾ ಪಕ್ಕ ಹೋಗಿದ್ದಾರೆ ಆ ಥರ.
ಹಾ ನಾಮಿನೇಷನ್ ಅದು ಅರ್ಥನೇ ಇಲ್ದಿದ್ದಂಗೆ ಮಾಡ್ತಾರೆ.
ಹಾಂ, ಅರ್ಧ ಆ ಥರ ಅರ್ಥನೇ ಇಲ್ಲ ಅದಕ್ಕೆ.
ಹ್ಮ್
ಅದಕ್ಕೆ ಕಾವ್ಯನೂ ತುಂಬ ಒಳ್ಳೆಯ ಉತ್ತರ ಕೊಡ್ತಾಳೆ. ನಾನು ಸ್ಟ್ರಾಂಗ್ ಅಂತ ಹೇಳ್ತಾ ಇದ್ರೆ ನನ್ನ ಹತ್ರ ಮಾತಾಡೋಕ್ಕೆ ಏನೂ ಇಲ್ಲ.
ಹಾ ಹೌದು ಹೌದು
ಈ ಒಳ್ಳೆ ನೋಡಿ, ಅಂಥ ಮೆಚ್ಯೂರ್ಡ್ ಹುಡುಗಿ ಅದು. ಇನ್ನೊಂದು ಅಂದರೆ, ಗಿಲ್ಲಿ ಜೊತೆಗೆ ಸಪ್ರೇಟಾಗಿ ಆಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅದು ಖಂಡಿತ ನಿಜ.
ಹ್ಮ್
ಒಂದು ಗಿಲ್ಲಿನ ಗಿಲ್ಲಿ ಎಲ್ಲೇ ಬಂದರೂ ಕೂಡ ನೆಗ್ಲೆಕ್ಟ್ ಮಾಡೋದನ್ನೇ ನಾನು ನೋಡ್ತಾ ಇದ್ದೀನಿ. ಇಷ್ಟು ದಿನಗಳಲ್ಲಿ ನಾನು ಹೋಗಿ ಕಾವ್ಯನೇ ಬಂದು ಯಾರನ್ನ ಗಿಲ್ಲಿನ ಮಾತಾಡಿಸಿದ್ದು, ಅಥವಾ ಆತನ ಗೇಮ್ ಬಗ್ಗೆ ಹೊಗಳಿದ್ದಾಗಿರ್ಬೋದು, ಆತನ ಜೊತೆ ಕೂತ್ಕೊಂಡು ಮಾತಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾಗಿರ್ಬೋದು, ನಾನು ಎಲ್ಲಿಯೂ ನೋಡೇ ಇಲ್ಲ.
ಹ್ಮ್
ಹಾಗಂತ ಹೇಳಿ ಅದು ತಪ್ಪು ಅಂತಲೂ ನಾನು ಹೇಳ್ತಾ ಇಲ್ಲ. ಅವ್ರು ಸಪ್ರೇಟ್ ಆಡೋದಕ್ಕೆ ಪ್ರಯತ್ನ ಪಡ್ತಾರೆ, ಯಾಕಂದರೆ ಗೆದ್ದಾಗ ಒಬ್ಬರ ಕೈ ಮೇಲೆ ಮೇಲಿರಬೇಕು.
ಹ್ಮ್ ಹೌದು ಹ್ಮ್
ಅಂದರೆ ಗಿಲ್ಲಿನ ಬಿಟ್ಟು ನಾನು ಆಡೋದಕ್ಕೆ ಪ್ರಯತ್ನ ಪಟ್ಟರೆ ನನ್ನನ್ನು ಕೂಡ ಗುರುತಿಸ್ಬೋದು. ಈ ಸುಮ್ಮನೆ ಗಿಲ್ಲಿಯಿಂದ ಇದೆಯಾ ಗಿಲ್ಲಿಯಿಂದ ಇದೆಯಾ ಇದನ್ನ ಥಾಟ್ ಅವ್ರು ತಗೊಳಕ್ ತಯಾರಿಲ್ಲ.
ಹೌದು, ಇಷ್ಟು ದಿನ ಒಂದ್ ರೀತಿ ಆಟ ಆದ್ರೆ ಇನ್ಮೇಲೆ ಸ್ವಲ್ಪ ಚೇಂಜ್ ಆಗೋಣ.
ಇನ್ಮೇಲೆ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ, ನಾನು ಇಂಡಿವಿಜುವಲ್ ಆಟ ಆಡೋದಕ್ಕೆ ಪ್ರಯತ್ನ ಪಡೋಣ ಅಂತ ಇದೆ.
ಹಾ ಹ್ಮ್ ಹ್ಮ್
ಬಟ್ ಹೊರಗಡೆ ಫ್ಯಾನ್ಸ್ ಹೇಗೆ ಅನ್ಕೋತಾ ಇದ್ದಾರೆ ಅಂದರೆ, ಪಾಪ ಗಿಲ್ಲಿ ನೋಡಿ ಹೆಂಗೆ ಹೋಗ್ತಾ ಇದ್ದಾನೆ, ಅವಳು ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ನೋಡಿ, ಗಿಲ್ಲಿಗಾದರೆ ಕೈ ಕೂಡ ಕೊಡೋದಿಲ್ಲ, ಆ ಧನುಷ್ಗೆ ಅಭಿಷೇಕ್ಗೆ ತುಂಬ ಚೆನ್ನಾಗಿ ಫ್ರೆಂಡ್ಶಿಪ್ನ ಮೂವ್ ಮಾಡ್ಕೋತಾರೆ, ಹಾಗೆ ಹೀಗೆ ಅನ್ನುವಂಥ ಪದ ಇದೆ.
ಹಾ
ಬಟ್ ಇಲ್ಲಿ ಕಾವ್ಯ ಅವ್ರ ತಪ್ಪ ಅಥವಾ ಗಿಲ್ಲಿ ಅವ್ರ ಸರಿನಾ, ಇದನ್ನೆಲ್ಲ ನೋಡ್ಕೊಂಡು ಹೋದ್ರೆ ಇದನ್ನೆಲ್ಲ ಬಿಟ್ಟು ಅವರಿಬ್ರು ಚೆನ್ನಾಗಿ ಆಡ್ತಾ ಇದಾರೆ, ಅದನ್ನ ನೋಡ್ಬೇಕು ಅಷ್ಟೇ.
ಹ್ಮ್ ಹೌದೌದು. ಓಕೆ, ಇನ್ನು ಜಾನ್ವಿ ಅವರು, ಪಾಟೀಲ್ ಸರ್ ನಿಮಗೆ ಜಾನ್ವಿ ಅವರು ಬೇರೆಯವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅದು ಅವರಿಗೆ ಡ್ಯಾಮೇಜ್ ಆಗ್ತಾ ಇದೆಯಾ ಅಂತ ಹೇಳಿ.
ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ತಾ ಇದೆ. ಒಂದು ಪರದೆ ಹಿಂದೆ ಆಡ್ತಾ ಇದ್ದಾರೆ, ಅಂದ್ರೆ ಅಶ್ವಿನಿ ಹಿಂದೆ ಆಡ್ತಾ ಇದ್ದಾರೆ, ಅದೊಂದು ಡ್ಯಾಮೇಜ್ ಅವ್ರಿಗೆ ಮೊದಲಿಂದನೂ ಇದೆ.
ಹ್ಮ್
ಇನ್ನೊಂದು ನಿನ್ನೆ ವಿಷಯಕ್ಕೆ ಬರೋಣ.
ಹ್ಮ್
ಗಿಲ್ಲಿ ಮಾತನಾಡಿದ್ದು ಆಸ್ ಅ ಆ್ಯಂಕರ್ ಆಗಬೇಕು ಅಂತ ಹೇಳಿ, ಆಮ್ಯಾಗ ಅದು ಯಾವುದೋ ಒಂದು ಕಾರ್ಯಕ್ರಮದ ಹೆಸರು ಬರತ್ತೆ, ಆ ಹೆಸರನ್ನ ಅದು ಕೆಳಗಡೆ ಹಾಕ್ಬಿಟ್ರು ಗಿಲ್ಲಿನ, ಏ ನೀ ಈ ಕಾರ್ಯಕ್ರಮಕ್ಕೆ ಅಂದಿದ್ಯಾ?
ಹಾ, ಸವಿರುಚಿ, ಅದಕ್ಕೆ ಅವ್ರು ಕರೆಕ್ಟ್ ಕೌಂಟರೇ ಕೊಡ್ತಾರಲ್ಲ ಗಿಲ್ಲಿ ಅವರು.
ಹಾ ಹೌದು. ಮತ್ತೆ ಅವಾಗ ಮಾತಾಡುವಾಗ ನೋಡಿ ನೀವು, ಅದು ನಗು ಮುಖದಲ್ಲೇ ಇರುತ್ತೆ, ಅದು ಕಾಮಿಡಿಯಲ್ಲಿ ಇರುತ್ತೆ. ಅದು ಕಾಮಿಡಿನ ಸೀರಿಯಸ್ ಆಗಿ ತಗೊಂಡು ನಾಮಿನೇಷನ್ ತಗೊಂಡು ಹೋಗ್ತಾರೆ.
ಹ್ಮ್ ಹೌದು.
ಅಲ್ಲಿ ಕಾವ್ಯನೂ ಶಾಕ್ ಆಗ್ತಾರೆ, ಇದು ಕಾಮಿಡಿಯಲ್ಲಿ ಮಾತಾಡಿದ್ದಲ್ವಾ, ಈಗೇನು ಇವ್ರು ಹಿಂಗೆ ಮಾಡ್ತಾರೆ ಅಂತ ಹೇಳಿ.
ಹ್ಮ್
ಪ್ರತಿ ಸರಿನೂ ಕೂಡ ಏನೋ ಮಾತಾಡಕ್ ಹೋಗ್ತಾರೆ, ಏನೋ ಒಂದು ಮಾತಾಡ್ತಾರೆ, ತಾವೇ ಕೆಳಗಡೆ ಬಿದ್ದು ಸುದೀಪ್ ಸರ್ ಕಡೆ ಬೇಯಿಸ್ಕೋತಾರೆ.
ಹ್ಮ್
ಇದೇ ಆಗ್ತಾ ಇರೋದು ಜಾಹ್ನವಿ ಅವರು. ಅವ್ರು ಮಾಡ್ತಾ ಇರೋದು ಏನು ಅಂದ್ರೆ, ಇದು ಕಂಟೆಂಟ್ ಆಗ್ಬೋದು ಅನ್ನುವಂಥ ಕಾರಣಕ್ಕಾಗಿ ಮಾಡ್ತಾರೆ.
ಹ್ಮ್
ಅದು ಕಂಟೆಂಟ್ ಆಗತ್ತೆ, ಬಟ್ ಅವ್ರಿಗೆ ಉಲ್ಟಾ ಹೊಡೆಯುತ್ತೆ.
ಹೌದು.
ಪ್ರತಿ ಸರಿ ಇದಾಗಿ ಜಾಹ್ನವಿ ಎಲ್ಲೋ ಕೆಳಗಡೆ ಬೀಳ್ತಾ ಇದ್ದಾರೆ.
ಅದು ನನ್ನ ಪ್ರಕಾರ ಅದನ್ನ ನಿನ್ನೆ ಅವ್ರು ಏನಂದ್ರೆ ಆ ಒಂದು ಶೋನ ಅವರು ಲೇಬಲ್ ಅನ್ಸಕ್ ಹೋದ್ರು. ಇವರು ಅದನ್ನ ಕೆ ಸಣ್ಣ ಶೋ ಅಥವಾ ಆ ಶೋಗೆ ಅವರು
ಅವ್ರು ಅಂದೇ ಇಲ್ಲ, ಆ್ಯಕ್ಚುಲಿ ಸಣ್ಣ ಶೋ ಅಂದೇ ಇಲ್ಲ,
ಹೇಳಿಲ್ಲ ಹೇಳಿಲ್ಲ
ಸಣ್ಣ ಶೋ ಅಂತ ಹೇಳಿಲ್ಲ, ಅದು ಅಡ್ಗೆಗೋ,
ಹೇಳೇ ಇಲ್ಲ.
ಒಂದು.
ಅದಕ್ಕೋಸ್ಕರ ನಾವು ಬೇರೆ ಯಾವ್ದಾದ್ರು ಶೋಗೆ ಹೋಗೋಣ
ಹಾ, ಅದು ಅಡಿಗೆದ್ರಲ್ಲಿ ನಾವು
ಹೌದು
ಅಂತಾರೆ.
ಆ್ಯಂಕರಿಂಗ್ ಹೆಂಗ್ ಮಾಡೋದು, ಅಲ್ಲಿ ಬರಲ್ಲ,
ಹಾ, ಅಡ್ಗೆ ಮಾಡೋಕ್ ಬರಲ್ಲ ಅನ್ನೋ ತರ ಮಾತಾಡ್ತಾರೆ.
ಹೌದು,
ನಾವು ಬೇರೆದು ಮಾಡ್ತೀವಿ ಅನ್ನೋ ಥರ ಹೇಳಿದ್ರು ಅವರು.
ಹ್ಮ್
ಇವ್ರು ಸಣ್ಣ ಶೋ ಅನ್ನೋ ಥರ
ಅಕಸ್ಮಾತ್ ಹ್ಮ್
ಹಾ,
ಹಿಂಗೆ ಇವರು ಪ್ರತಿ ಸರಿನೂ ಅವ್ರು ಜಾನ್ವೀರ್ ಮಾಡಿದ್ದೇ ಇದು. ಮತ್ತು ಪ್ರತಿ ಸರಿ ಶನಿವಾರ ಆದಮೇಲೆ ಕೇಳೋದು, ನಾವೇನೋ ಮಾತಾಡ್ತಾ ಇದ್ವಿ, ತಪ್ಪಾಗೆ ಹೋಗ್ತಾ ಇದೆ, ನೆಟ್ಗೆ ಈ ಸರಿ ಮಾತಾಡೋಣ ಹಾಗೆ ಹೀಗೆ ಅಂತ ಇದನ್ನೇ
ಹೌದು,
ಹೌದು, ಮತ್ತೆ ಚೇಂಜ್ ಆಗುತ್ತಾ?
ಮಾತಾಡ್ತಾರೆ. ನೆಕ್ಸ್ಟ್ ಮಿನಿಟೇ ಮತ್ತೆ ಏನಾದ್ರು ತಪ್ಪು ಮಾಡಿರ್ತಾರೆ.
ಅವ್ರು ಒಂದು ವೇಳೆ ಅದೇ ರೀತಿ ಹೇಳಿದ್ದಿದ್ರೆ ಅದನ್ನ ಅವರು ಜಸ್ಟಿಫಿಕೇಶನ್ ಕೊಡಬೇಕಿತ್ತು. ಹೌದು, ಅದು ಈ ಶೋ ಯಾವುದು ಸಣ್ಣ ಇಲ್ಲ ದೊಡ್ಡದು, ನಾ ಮಾಡಿರೋ ಶೋ ದೊಡ್ಡದು ಅಂತ ಅದೇ ರೀತಿ ಹೇಳ್ಬೋದಿತ್ತು.
ಹೌದು. ಹ್ಮ್
ಆದ್ರೆ ಅವರನ್ನ ಅವ್ರು ತಪ್ಪಾಗಿ ಪೋರ್ಟ್ರೇ ಮಾಡಬೇಕಿತ್ತು. ಅದಕ್ಕೆ ಅವ್ರು ಆ ರೀತಿ ಏನೋ ತೀರ್ಸ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಹಾ,
ಅವ್ರು ಹೇಳ್ದಿರೋ ವರ್ಡನ್ನ ಹೇಳಿದ್ದಾರೆ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ.
ಅದನ್ನ ಸೀರಿಯಸ್ ಆಗಿ ಅಲ್ಲಿ ಮಾತಾಡಿದ್ರೆ ನಂಗೂ ಏನು ಅನಿಸ್ತಿರ್ಲಿಲ್ಲ. ಅಲ್ಲಿ ಕಾಮಿಡಿ ಮಾಡ್ಕೊಂಡು ಪೂರ್ತಿ ನಕ್ಕು ಆಮ್ಯಾಗ ಅದನ್ನ ನಾಮಿನೇಷನ್ ತೊಗೊಂಬಂದ್ರಲ್ಲ, ಅದು ಒಂದು
ಹೌದು ಹೌದು.
ಹ್ಮ್
ಸ್ವಲ್ಪ ಶಾಕ್ ಆಯ್ತು.
ನನಗಿಲ್ಲಿ ಅನ್ಸಿರೋದು ರಕ್ಷಿತಾ ಅವ್ರದ್ದು. ರಕ್ಷಿತಾ ಅವರು ಏನಂದ್ರೆ ಈ ಒಂದು ವಿಷಯನ ತಿಳಿದೇನೆ ಅವ್ರು ಏನು ಇರ್ ಇರ್ಲೇ ಇಲ್ಲ ಆಗಿದ್ರು.
ಅವ್ರು ಇರ್ಲೇ ಇಲ್ಲ ಅಲ್ಲಿ. ಹಾ
ಇದೇ ವಿಷಯ ಯಾವಾಗ ಆಗಿತ್ತಂದ್ರೆ ಫಸ್ಟ್ ಒಂದ್ ಎರಡನೇ ವಾರದಲ್ಲಿ ಆ ವಿಷಯದಲ್ಲಿ ಗಿಲ್ಲಿಯವರು ಇರಲ್ಲ, ಯಾರು ಇರಲ್ಲ. ಆದ್ರೆ ಬ್ಲೇಮ್ ಬರ್ತಾ ಇರೋದು ರಕ್ಷಿತನ್ ಮೇಲೆ.
ಹ್ಮ್
ರಕ್ಷಿತನ್ ಮೇಲೆ ಬಂದಾಗ ಯಾರು ಅವ್ರ ಪರವಾಗಿ ನಿಲ್ತೆ ನಿಲ್ದೇ ಇದ್ದಾಗ ಒಬ್ಬರೇ ನಿಂತಿರೋದು ಗಿಲ್ಲಿ.
ಹೌದು.
ಗಿಲ್ಲಿ.
ಆ ಗಿಲ್ಲಿ ಆ ನಿಂತ್ಕೊಂಡಿರೋದಕ್ಕೆ ಕಿಚ್ಚನ ಚಪ್ಪಾಳೆ ಸಹಿತ ಸಿಕ್ಕಿತ್ತು.
ಹೌದೌದು,
ಆದ್ರೆ ಅದನ್ನೆಲ್ಲ ಮರೆತು ರಕ್ಷಿತಾ ಅವ್ರು ಮಾಡಿರೋದಂತೂ ತುಂಬಾ ಬೇಜಾರಾಗಿರೋದಂತೂ ಹೌದು.
ಎಲ್ಲೋ ಬೇಜಾರಾಯ್ತು ನಮ್ಗೆ, ಫ್ಯಾನ್ಸ್ ಬೇಜಾರಾಯ್ತು.
ಹೌದು
ಓಕೆ, ಇನ್ನು ರಘುವೀರ್ ನೀವು ಹೇಳೋದಾದ್ರೆ ಅಶ್ವಿನಿ ಮತ್ತೆ ಜಾನ್ವಿ ಧ್ರುವಂತ್ ಅಂತ ಬಂದಾಗ ಹಿಂದಿನ ಎಪಿಸೋಡ್ನಲ್ಲಿ ಅಥವಾ ಹಿಂದಿನ ವೀಕಲ್ಲಿ ಅವ್ರು ಆಡಿರೋ ರೀತಿ ಆಗಿರ್ಬೋದು, ಅದೇ ದೃಷ್ಟಿ ತೆಗೆಯೋದ್ರಿಂದ ಹಿಡಿದು ಅವರೇ ಒಂದು ಗ್ಯಾಂಗ್ ಅನ್ನೋ ರೀತಿ ಹೊರಗಡೆ ಅದು ಕನ್ವೆ ಆಗಿದೆ.
ಹೌದು.
ಆದ್ರೆ ನಿನ್ನೆ ಆಗಿರುವಂತಹ ಒಂದು ಎಪಿಸೋಡ್ನಲ್ಲಿ ನೋಡಿದ್ರೆ ಒಬ್ರಿಗೊಬ್ರಿಗೂ ಆಗೋದೇ ಇಲ್ಲ ಅನ್ನೋ ರೀತಿ ಅಶ್ವಿನಿ, ಜಾನ್ವಿ ಹಾಗೆ ಧ್ರುವಂತ್ ಮಧ್ಯೆ ಬರುತ್ತೆ. ಏನ್ ಹೇಳ್ತೀರಾ?
ಅದೇ ಧ್ರುವಂತ್ ಅವ್ರದ್ದು ಬಗ್ಗೆ, ಅವ್ರ ಫ್ರೆಂಡ್ಶಿಪ್ ಬಗ್ಗೆ ನಾವು ಮೊದಲೇ ವಾರದಿಂದನೂ ನೋಡ್ಕೊಂಡು ಬರ್ತಿದ್ವಿ. ಮೊದಲೇ ವಾರ ಅಂತೂ ಅವರು ಮಲ್ಲಮ್ಮ ಮತ್ತೆ ರಕ್ಷಿತಾ ಇವರಷ್ಟು ಸ್ಟಾರ್ಟಿಂಗ್ ವಾರಗಳಲ್ಲಿ ಇವರು ಎಷ್ಟರಲ್ಲೇ ಇರ್ತಾರೆ.
ಹ್ಮ್
ಆಮೇಲೆ ಬಂದು ಆಮೇಲೆ ನೆಕ್ಸ್ಟ್ ರಕ್ಷಿತಾ ಅವರಿಂದನೇ ರಕ್ಷಿತಾ ಅವ್ರ ವಿರುದ್ಧನೇ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ಅದರ ನಂತರ ಎಲ್ಲ ಮತ್ತೆ ಗಿಲ್ಲಿ ಅವ್ರ ಟೀಮ್ ಹತ್ರ ಬರೋದು, ಮತ್ತೆ ಅಲ್ಲಿ ಅಂತ.
ನಿನ್ನೆ ನೋಡಿದ್ರೆ ನೋಡಿದ್ರೆ ರಕ್ಷಿತಂಗ್ ಸಪೋರ್ಟ್ ಮಾಡಿ ಮಾತಾಡ್ತಿದ್ದಾರೆ.
ಹೌದು, ಅದೇ ರೀತಿ ಅಂದ್ರೆ ಅಲ್ಲಿ ಏನಾಯ್ತಂದ್ರೆ ಅಶ್ವಿನಿ ಅವರು ಅವ್ರಿಗೇನ್ ಟಾಸ್ಕ್ ಅವ್ರ ರೀತಿಲೂ ಅವ್ರು ಮಾಡ್ತಿರೋದು ಕರೆಕ್ಟೇ ಇದೆ ಅನ್ಕೊಂತೀನಿ. ಯಾಕಂದ್ರೆ ಅವ್ರು ಏನಂದ್ರೆ ಟಾಸ್ಕ್ ಆಡ್ಬೇಕಂತ ಅವ್ರು ಕೇಳ್ಕೊಂತಾರೆ, ತನ್ನನ್ನ ತಾನು ಪ್ರೂವ್ ಮಾಡ್ಕೊಳ್ಬೇಕು ಅಂತ. ಆದ್ರೆ ಅಲ್ಲಿ ಅಶ್ವಿನಿ ಅವರು ಅವ್ರ ಮೇಲೆ ನಂಬಿಕೆ ಇಡಲ್ಲ. ಧನುಷ್ ಅವ್ರ ಹೆಸರೇ ಹೇಳಿದಾಗ ಎಲ್ಲೋ ಒಂದ್ ಕಡೆ ಬೇಜಾರಾಗಿರುತ್ತೆ ಧನುಷ್ ಅವರಿಗೆ, ಧ್ರುವಂತ್ ಅವರಿಗೆ. ಆ ಒಂದು ಮನಸ್ತಾಪ ಸ್ಟಾರ್ಟ್ ಆಗಿರೋದು. ಅದಾದ್ಮೇಲೆ ಅವ್ರ ನಡುವೆ ಬಿರುಕು ದೊಡ್ಡ ದೊಡ್ಡ ಆಗತ್ತೆ. ಯಾಕಂದ್ರೆ ಅಲ್ಲಿ ರಘು ಮತ್ತೆ ಅಶ್ವಿನಿ ಅವ್ರ ಜಗಳದಲ್ಲೂ ಧ್ರುವಂತ್ ಅವ್ರು ಸಹಾಯ ಮಾಡಕ್ ಬರಲ್ಲ ಅಂತ ಅಶ್ವಿನಿ ಅವರಿಗೆ ಅದೊಂದು ಕೋಪ ಇದ್ದೇ ಇರುತ್ತೆ ಅವ್ರ ಮೇಲೆ. ಆಮೇಲೆ ವೀಕೆಂಡ್ನಲ್ಲೂ ಕೆಲವೊಂದಿಷ್ಟು ಮಾತುಗಳನ್ನ ಧ್ರುವಂತ್ ಅವರು ನೇರವಾಗಿ ಹೇಳಿರ್ತಾರೆ. ಅದಾದ ನಂತರ ನಿನ್ನೇನು ಅದೇ ಅವ್ರಿಗೆ ಏನಂದ್ರೆ ಈಗ ಧ್ರುವಂತ್ ಅವರು ಎಲ್ಲೂ ಅವ್ರ ಹಿಂದ್ಗಡೆ ಅಂತ ಏನ್ ಇದ್ ಮಾಡಲ್ಲ, ಅವ್ರು ಡೈರೆಕ್ಟ್ ಮುಂದ್ಗಡೆನೆ ಬಂದು ಯಾರ ಮೇಲೆ ಮನಸ್ತಾಪ ಇದ್ರು ಅದನ್ನ ನೇರವಾಗಿ ಹೊರ ಹಾಕ್ತಾರೆ. ಅದೊಂದು ಅವರು ಮೆಚ್ಕೊಳ್ಬೇಕಾಗಿರುತ್ತೆ. ಯಾಕಂದ್ರೆ ರಕ್ಷಿತಾ ಅವರಿಗೂ ರಕ್ಷಿತಾ ಮೇಲೂ ಅವರಿಗೆ ಒಂದು ಏನು ಮನಸ್ತಾಪ ಇದ್ರು ನೇರವಾಗಿ ಅವರನ್ನ ಟಾರ್ಗೆಟ್ ಮಾಡ್ತಿದ್ರು ಮುಂದಿಂದಲೇ ಬಂದು. ಅವ್ರು ಮಾತಾಡಿರೋ ಒಂದು ಕೆಲವೊಂದಿಷ್ಟು ಪದಗಳನ್ನ ಇಮಿಟೇಟ್ ಮಾಡೋದಾಗಿರ್ಲಿ, ಅಥವಾ ಅಶ್ವಿನಿ ಅವ್ರ ಬಗ್ಗೆ ನಿನ್ನೆ ನೇರವಾಗಿ ಉತ್ತರ ಕೊಟ್ಟರು.
ಓಕೆ,
ಅವ್ರು ಏನ್ ಹಿಂದ್ಗಡೆ ಮಾತಾಡಿದ್ರಲ್ಲ, ನಾವು ಸ್ಟಾರ್ಟಿಂಗ್ ನೋಡಿದಾಗ ಹಾ ಮತ್ತೆ ಧ್ರುವಂತ್ ಅವರು ಹಿಂದ್ಗಡೆ ಕೂತ್ಕೊಂಡೆ ಮಾತಾಡ್ತಾರೆ ಅಂದಾಗ, ಇಲ್ಲ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವ್ರು ನೇರವಾಗಿ ಎಲ್ಲ ಏನ್ ಹೇಳ್ಬೇಕಿತ್ತಲ್ಲ ಅದು ಅಷ್ಟು ಹೇಳ್ತಾರೆ. ಅದೊಂದು ಅವ್ರು ಮೆಚ್ಚಬೇಕಾಗತ್ತೆ.
ಅವ್ರು ಹೀಗೆ ಇದ್ರೆ ಓಕೆ, ಮತ್ತೆ ವಾಪಸ್ ಬಂದು ಅಶ್ವಿನಿ ಜಾನ್ವಿ ಅವ್ರ ಜೊತೆಗೇನೆ ಸೇರ್ಕೊಂಡ್ರು ಅಂದ್ರೆ ಅಲ್ಲಿಗೆ ಅವ್ರ ಕತೆ ಮುಗೀತಂತ.
ಹೌದು, ಇಲ್ಲ ಮತ್ತೆ ಚೇಂಜ್ ಆಗಲ್ಲ,
ನೋಡಿ, ಈಗ ಜನರು ನೋಡುವಂಥ ಭಾವನೆ ಹೆಂಗೆ ಚೇಂಜ್ ಆಯಿತು ಅಂದರೆ, ಅಶ್ವಿನಿ ಗೌಡ ಮತ್ತು ಜಾನ್ವಿ ಜೊತೆಗೆ ಧ್ರುವಂತ್ ಇದ್ದಾಗ ಧ್ರುವಂತ್ನೆಲ್ಲರೂ ಬೈತಾ ಇದ್ರು,
ಹಾ ಹಾ ಹೌದು
ಬೈತಾ ಇದ್ರು.
ಹೌದಾ? ಅವರಿಂದ ಹೊರಗಡೆ ಬಂದರು. ಈಗ ಧ್ರುವಂತ್ ಮಾಡ್ತಾ ಇರೋದು ಎಲ್ಲೋ ಎಲ್ಲರಿಗೂ ಸರಿ ಅನ್ನಿಸ್ತಾ ಇದೆ. ಅವ್ರ ಜೊತೆನೇ ಅದು ಇದ್ದಿದ್ರು ಅದನ್ನ ಮಾ ಇದನ್ನೇ ಮಾಡಿದ್ರೆ ಅದು ತಪ್ಪು ಅಂತ ಅನಿಸ್ತಾ ಇತ್ತು. ಯಾಕಂದ್ರೆ ನೀವು ಎಲ್ಲಿದ್ದೀರಾ ಅನ್ನೋದನ್ನ ಜನ ನೋಡ್ತಿರ್ತಾರೆ.
ಹೌದು.
ಈಗ ರಕ್ಷಿತಾಗೆ ಇಷ್ಟು ದಿನ ಹೊಗಳ್ತಾ ಇರೋರು ಈಗ ಅಶ್ವಿನಿ ಗೌಡ ಜಾಹ್ನವಿ ಹಿಂದೆ ಹೋದ ತಕ್ಷಣ ಬೇಕಾದ್ರೆ ಕಮೆಂಟ್ಸ್ಗಳನ್ನ ನೋಡಿ ನೀವು ಹೋದ ತಕ್ಷಣ ರಕ್ಷಿತಾನ್ ಬೈತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದರ ಅರ್ಥ ನೀವು ಯಾವ ಜಾಗದಲ್ಲಿ ಇರ್ತೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು.
ಧ್ರುವಂತ್ ಬಗ್ಗೆ ಏನು ಹೇಳೋದು ಅಂತಂದ್ರೆ, ನೀವು ಹೇಳಿದ್ರಿ ಅವ್ರು ಇಬ್ಬರನ್ನ ಬಿಟ್ಟು ಅವರು ಇಂಡಿವಿಜುವಲ್ ಆಟ ಆಡಿದ್ರೆ ಖಂಡಿತವಾಗ್ಲೂ ಇನ್ನೊಂದು ಎರಡು ಮೂರು ವಾರ ಮುಂದೆ ಹೋಗ್ತಾರೆ ಅವರು.
ಹ್ಮ್ ಹೌದು.
ಇಲ್ಲ ಮತ್ತೆ ಈಗ ಜಾಹ್ನವಿ ಜಗಳಾಡಿದ ಮೇಲೂ ಕೂಡ ಹೆಂಗೆ ಅಶ್ವಿನಿ ಹಿಂದೆ ಹೋದ್ರಲ್ಲ, ಇವ್ರೇನಾದ್ರೂ ಯಾವುದೋ ಸಂದರ್ಭಕ್ಕೆ ಮತ್ತೆ ಹಿಂದೆ ಹೋದ್ರೆ ಖಂಡಿತವಾಗ್ಲೂ ಧ್ರುವಂತ್ ಇನ್ನು ಎರಡು ವಾರದಲ್ಲಿ ಹೊರಗಡೆ ಬರ್ತಾರೆ.
ಹ್ಮ್ ಓಕೆ, ಇನ್ನು ನಾಮಿನೇಷನ್ ಅಂತ ಬಂದಾಗ ಅಭಿ ರಘು ನೇಮ್ನ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದಂಥ ರೀಸನ್ ಬಗ್ಗೆ ಏನು ಹೇಳ್ತೀರಾ?
ವರ್ಸ್ಟ್ ರೀಸನ್ ನನಗೆ ರಾಘು ರಾಘು ಈ ಸರಿ ನಾಮಿನೇಟೇ ಆಗಲ್ಲ ಅನ್ಕೊಂಡಿದ್ದೆ.
ಹಾ
ನಾಮಿನೇಷನ್ ಮಾಡೋರಿದ್ರೆ ಜಾಹ್ನವಿ ಇಲ್ಲ ಅಶ್ವಿನಿ ಮಾಡ್ಬೋದಾಗಿತ್ತು. ಅದು ಅವರು ಮಾಡ್ತಿರ್ಲಿಲ್ಲ ಇವನು ಕಿಚ್ಚ ಸುದೀಪ್ ಅವರು ಆ ಕ್ಲಾರಿಟಿ ಕೊಟ್ಟ ಮೇಲೆ. ಬಟ್ ಅಭಿ ಡೈರೆಕ್ಟ್ ನಾಮಿನೇಷನ್ಗೆ ಬೇರೆ ಬೇರೆ ಕಾರಣಗಳನ್ನು ಕೊಡ್ಬೋದಾಗಿತ್ತು.
ಹಾ, ಲಕ್ ಅನ್ನೋ ವಿಷಯ ಇಟ್ಕೊಂಡು ಅದೇನು ಸುಮ್ ಸುಮ್ಮನೆ ಡ್ರ್ಯಾಗ್ ಮಾಡೋದು.
ನೀವು ಆ್ಯಸ್ ಎ ಸುಮ್ಮನೆ ಅದನ್ನ ಡ್ರ್ಯಾಗ್ ಮಾಡಿದ್ರು.
ಹ್ಮ್
ನಿಮಗೆ ಆ್ಯಸ್ ಎ ಕ್ಯಾಪ್ಟನ್ ಆಗಿ ಮನೆಯಲ್ಲಿ ಯಾರು ಹೇಗೆ ನಡ್ಕೊಳ್ತಾ ಇದ್ದಾರೆ, ತಮ್ಮ ಮಾತನ್ನ ಯಾರು ಕೇಳ್ತಾ ಇದ್ದಾರೆ, ಯಾರು ಕೆಲಸ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ, ಯಾರು ಲೇಜಿತನ ತೋರಿಸ್ತಾ ಇದ್ದಾರೆ, ಆಮೇಲೆ ಯಾರು ಪರ್ಫೆಕ್ಟಾಗಿ ಬಿಗ್ ಬಾಸ್ ರೂಲ್ಸ್ಗಳನ್ನು ಫಾಲೋ ಮಾಡ್ತಾ ಇದ್ದಾರೆ, ಇದನ್ನ ನೋಡಬೇಕು ಆ್ಯಸ್ ಎ ಕ್ಯಾಪ್ಟನ್.
ಹ್ಮ್
ಅದನ್ನು ಕ್ಯಾಪ್ಟನ್ ಅದನ್ನು ಬೇರೆ ರೀಸನ್ನ ನೋಡಬಾರ್ದು.
ಹ್ಮ್
ಆ್ಯಸ್ ಎ ಸ್ಪರ್ಧಿ ಅಂತ ಬಂದಾಗ ಓಕೆ, ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ನಾಮಿನೇಟ್ ಮಾಡೋದನ್ನ ನೋಡಿದ್ದೀನಿ.
ಹ್ಮ್
ಬಟ್ ಆ್ಯಸ್ ಅ ಕ್ಯಾಪ್ಟನ್ ಅಂತ ಬಂದಾಗ ಮನೆಯ ರೂಲ್ಸ್ಗಳನ್ನು ಫಾಲೋ ಮಾಡದಿರೋ ವ್ಯಕ್ತಿನೇ ನೀವು ನಾಮಿನೇಟ್ ಮಾಡಬೇಕು. ರಾ ರಘು ಅಂಥದ್ದನ್ನು ಯಾವುದು ಮಾಡಿಲ್ಲ ಅಂತ ನಾನು ಅನ್ಕೋತೀನಿ. ಅಭಿ ಈ ವಿಚಾರದಲ್ಲಿ ಎಡವಿದ್ರು, ಪಕ್ಕ ಎಡವಿದ್ರು.
ಓಕೆ. ರಘುವೀರ್, ಇನ್ನು ಗಿಲ್ಲಿ ಅಂತ ಬಂದಾಗ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅಶ್ವಿನಿ ಮತ್ತೆ ಜಾನ್ವಿ ಅವ್ರ ನೇಮ್ನ ಚೂಸ್ ಮಾಡ್ತಾರೆ. ಕೊಟ್ಟಿರುವಂತಹ ರೀಸನ್ ಬಗ್ಗೆ ಏನ್ ಹೇಳ್ತೀರಾ? ಆಮೇಲೆ ಜಾನ್ವಿ ಟ್ರಿಗರ್ ಆಗಿ ಮಾತನಾಡಿರುವಂತ ರೀತಿ.
ಹೌದು, ಜಾನ್ವಿ ಮತ್ತೆ ಅಶ್ವಿನಿಗೆ ಅವರು ಕೊಟ್ಟಿರುವಂಥ ರೀಸನ್ಗಳು ಕರೆಕ್ಟೇ ಇದ್ವು. ಜಾನ್ವಿ ಅವರಿಗೆ ಅದೇ ಅವ್ರು ಏನಂದ್ರೆ ಎಲ್ಲೂ ಅವರು ಸ್ಟ್ಯಾಂಡ್ ತಗೊಳ್ಳೋದು ವಿಚಾರದಲ್ಲಿ ಅವರು ಎಲ್ಲಿ ಅಶ್ವಿನಿ ಅವ್ರ ಪ ಹಿಂದೆನೇ ಇದ್ದಾರೆ ಹೊರತು ಅವ್ರ ವ್ಯಕ್ತಿತ್ವನ ಅವ್ರು ತೋರಿಸ್ಕೊಂಡಿಲ್ಲ. ಆ ಒಂದು ರೀತಿಲಿ ಅವರು ಅವ್ರೇನು ಗಿಲ್ಲಿ ಅವರು ಒಂದು ಪಾಯಿಂಟ್ ಆಫ್ ವ್ಯೂ ಕರೆಕ್ಟ್ ಇದೆ, ನಾವು ನೋಡ್ತಾ ಇದೀವಿ ಅವರು ಕರೆಕ್ಟ್ ಜನಗಳನ್ನ ಜಡ್ಜ್ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರ ಆಟದಲ್ಲಿ ಮೇನ್ ಬೇಕಾಗಿರೋದು ಬಿಗ್ ಬಾಸ್ ಮನೆಯಲ್ಲಿ ಅಲ್ಲಿ ವಾರದ ಅಲ್ಲಿ ಉಳ್ಕೊಳ್ಳೋದಕ್ಕೆ ಈ ಒಂದು ಟೆಕ್ನಿಕ್ ಭಾಳ ಬೇಕಾಗಿರುತ್ತೆ. ಅಂದರೆ ಅವ್ರು ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅವರು ಒಂದು ನಾವು ಗಿಲ್ಲಿ ಅವ್ರದ್ದು ಮತ್ತೊಂದು ಮೆಚ್ಚಿಕೊಳ್ಬೇಕಾದ ಗುಣ ಏನಂದರೆ ಅವ್ರು ನೇರವಾಗಿ ಒಂದು ಮಾತನ್ನ ಹೇಳಿರ್ತಾರೆ ವೀಕೆಂಡ್ನಲ್ಲಿ, ಏನಂದರೆ ನಾನು ಹೇಳ್ತಿರೋದನ್ನ ನೀವು ಯಾಕೆ ಫನ್ನಿಯಾಗೆ ತಗೊಳ್ತೀರಾ, ನಾನು ಸೀರಿಯಸ್ ವಿಷಯನೂ ಹೇಳಿರ್ತೀನಿ ಅಂತ. ಅದೇ ವಿಷಯನ ನಾವು ಎಲ್ಲ ಇಲ್ಲ ನಾವು ತಿಳ್ಕೊಳ್ಬೇಕು. ಗಿಲ್ಲಿ ಕಾಮಿಡಿ ಅಂತ ಹೇಳಿ ಎಲ್ಲ ವಿಷಯನೂ ಕಾಮಿಡಿಯಾಗೆ ತಗೊಳೋ ತಗೊಳಂಗಿಲ್ಲ. ಅದು ನಾವು ಇಲ್ಲಿ ಯಾರು ಜನಗಳು ತಗೊಂತಿಲ್ಲ, ಯಾಕಂದ್ರೆ ಅಲ್ಲಿ ನಮ್ಗೆ ಗೊತ್ತಿದೆ ಅವರಲ್ಲಿ ಏನು ವಿಷಯ ಇದೆ ಅದನ್ನೇ ಹೇಳ್ತಾ ಇದ್ದಾರೆ, ಅದರ ಮೇಲೆ ಕಾಮಿಡಿ ಮಾಡ್ತಿದ್ದಾರೆ. ನಿನ್ನೆ ಕೂಡ ಅದೇ ರೀತಿನೇ ಆಯಿತು. ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಅವರು ಅದೇ ರೀತಿ ರೀಸನ್ಗಳನ್ನೇ ಕೊಡ್ತಾರೆ. ಅಲ್ಲಿ ವ್ಯಾಲಿಡ್ ರೀಸನ್ನೇ, ನಮ್ಗೆ ಯಾವತ್ತೂ ಗಿಲ್ಲಿ ಅವ್ರು ಕೊಟ್ಟಿರೋ ರೀಸನ್ ಸಿಲ್ಲಿ ಅಂತ ಅನ್ಸಿಲ್ಲ.
ಹ್ಮ್ ಹೌದು.
ಗಿಲ್ಲಿ ಅವರಲ್ಲಿ ಕೆಲವೊಂದಿಷ್ಟು ಜನ ಸಿಲ್ಲಿ ರೀಸನ್ ಅಂತ ಹೇಳ್ಬೋದು, ರೀಸನ್ ಕೊಡೋಕೆ ಬರಲ್ಲ ಅಂತ ಹೇಳ್ಬೋದು. ಅಲ್ಲಿ ಆ್ಯಕ್ಚುಲಿ ಚೆನ್ನಾಗಿರೋ ಆಟನ ಆಡ್ತಿರೋರು ಗಿಲ್ಲಿಯಲ್ಲಿ.
ಹ್ಮ್
ಗಿಲ್ಲಿಯವರು ರೀಸನ್ ಕೂಡ ಕರೆಕ್ಟ್ ಇತ್ತು. ಅಶ್ವಿನಿ ಗೌಡ ಅವರಿಗೂ ಕೊಟ್ಟಂಥ ರೀಸನ್ಗಳು ಸರಿಯಾಗಿದ್ವು. ಯಾಕಂದ್ರೆ ನೀವು ಸ್ಟ್ರಾಂಗ್ ಅಂತ ಹೇಳ್ತೀರಾ, ನೀವು ಮನೆ ಬಿಟ್ಟು ಹೋಗ್ತೀರಾ ಅಂದ್ರೆ ನಿಮ್ದೆಲ್ಲಿ ಸ್ಟ್ರಾಂಗ್ ಆಯ್ತು? ಅದು ನೀವು ವೀಕ್ ಕಂಟೆಸ್ಟೆಂಟ್ ಅಂತ ನೀವೇ ಜನಗಳಿಗೆ ಒಂದು ಮೆಸೇಜ್ ಕೊಡ್ತಿದ್ದೀರಾ. ನಿಮ್ಮ ಹತ್ರ ಈ ಈ ಮನೆಯಲ್ಲಿ ಅನ್ಸರ್ಸ್ಕೊಂಡು ಹೋಗೋಕ್ಕಾಗ್ತಿಲ್ಲ, ನನಗೆ ಈ ಟಾಸ್ಕ್ಗಳು ನನಗೆ ಆಗ್ತಾ ಇಲ್ಲ, ಇಲ್ಲಿ ಬರೋ ಸನ್ನಿವೇಶಗಳಾಗ್ತಿಲ್ಲ ಅಂತ ಹೇಳಿದ್ಮೇಲೆ ನೀವು ಈ ಮನೆಯಲ್ಲಿ ಉಳಿಯೋಕ್ಕೆ ಅರ್ಹರಲ್ಲ.
ಅರ್ಹರಲ್ಲ.
ಆ ಒಂದು ರೀತಿಲಿ ಅವರು ಎರಡು ನಾಮಿನೇಷನ್ಗೆ ಕರೆಕ್ಟ್ ಆದ ಒಂದು ರೀಸನ್ ಕೊಡ್ತಿದ್ದಾರೆ. ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದಿಷ್ಟು ಜನ ರೀಸನ್ ಕೊಡೋಕ್ಕೆ ಬರಲ್ಲ, ಏನೇನೋ ಕೊಡ್ತಾರೆ ರೀಸನ್.
ಹ್ಮ್ ಹೌದು.
ಅಂದ್ರೆ ಅಲ್ಲಿ ಅವರಿಗೆ ರೀಸನ್ಗಳು ಅವ್ರ ತಲೆಯಲ್ಲಿ ಇರುತ್ತೆ. ಅಂದ್ರೆ ಅವ್ರಿಗೆ ತಲೆಯಲ್ಲಿರೋ ರೀಸನ್ ಏನಂದ್ರೆ ಇವ್ರು ನನ್ಕಿಂತ ವೀಕ್, ಇವ್ರನ್ನ ಇದು ಮಾಡಿದ್ರೆ ನಾನು ಬಚಾವ್ ಆಗ್ಬೇಕು, ಎಲ್ಲರ ತಲೆಯಲ್ಲೂ ಅದೇ ಇರುತ್ತೆ ಅಲ್ಲಿ. ಅಂದ್ರೆ ಅದೇ ರೀತಿ ಇವ್ರ
ಸೊ ನಿನ್ನೆ ನಾಮಿನೇಷನ್ ಅಂತ ಬಂದಾಗ ಅವ್ರು ಕರೆಕ್ಟ್ ಆಕ್ಚುಯಲ್ ಆಟ ಆಡಿದ್ರು ಅಥವಾ ಒಂದು ವೈಯಕ್ತಿಕ ಕಾರಣನ ಅಲ್ಲಿ ಇಟ್ಕೊಂಡು ನಾಮಿನೇಟ್ ಮಾಡಿದ್ರು ಅಂತ ಅನಿಸ್ತು ನೀವು?
ವೈಯಕ್ತಿಕ ಕಾರಣನೇ.
ವೈಯಕ್ತಿಕ ಕಾರಣನೇ.
ಏನು ಗೊತ್ತಾ, ಅವಳು ಅವತ್ತು ಹಿಂಗೆ ಮಾಡಿದ್ಲು, ಅದಕ್ಕೆ ನಾನು ಅವಳನ್ನ ನಾಮಿನೇಟ್ ಮಾಡಬೇಕು.
ಹಾ ಹೌದು.
ಆ ಕಾರಣ ಕೊಡೋಕ್ಕಾಗಲ್ಲ, ಅದಕ್ಕೆ ಇನ್ನೊಂದು ಕಾರಣ ಕೊಟ್ಟು ಅವಳು ನೋಡಿ, ನೀವು ನಾಮಿನೇಟ್ ಮಾಡಿದವರು ಅವ್ರವ್ರ ಕಾರಣನ ನೋಡಿ.
ಹ್ಮ್
ಗಿಲ್ಲಿ ಬಂದ ತಕ್ಷಣ ಯಾರು ಮಾಡ್ತಾರೆ ಅನ್ನೋದು ಗೊತ್ತಿತ್ತು, ಜಾನ್ವಿ ಅಶ್ವಿನಿ, ಅಶ್ವಿನಿ ಬಂದ ತಕ್ಷಣ ಗಿಲ್ಲಿ, ಆಮೇಲೆ ಕಾವ್ಯ ಅಂದ ತಕ್ಷಣ ಅಶ್ವಿನಿ, ಆಮೇಲೆ ಯಾರು ಅಭಿ ಅಂದ ತಕ್ಷಣನೇ ರಘು.
ಹ್ಮ್
ಆಮೇಲೆ ಇವ್ರವ್ರ ಶೇಪ್ ಗೇಮ್ನ ಆಡ್ತಾ ಇದ್ದಾರೆ, ಗೊತ್ತಾಗ್ಬಿಡುತ್ತೆ. ಓಕೆ, ಇವ್ನು ಹೋದ್ರೆ ಇವ್ರನ್ನೇ ಮಾಡೋದು, ಇವ್ರು ಹೋದ್ರೆ ಇವ್ರನ್ನೇ ಮಾಡೋದು. ಯಾರು ಕೂಡ ಇವ್ರ ಆಟ ಸರಿಯಾಗಿ ಇರಲಿಲ್ಲ, ಇವ್ರ ಗೇಮ್ ರೂಲ್ಸ್ನ ಫಾಲೋ ಮಾಡಿಲ್ಲ, ಇವರು ಮನೇಲಿ ಕಾಣಿಸ್ಕೊಂಡಿಲ್ಲ, ಇಂಥದನ್ನ ಯಾರು ಮಾಡ್ತಾ ಇಲ್ಲ. ಇದೆಲ್ಲದರ ನಡುವೆ ಬಕ್ರ ಒಬ್ಬ ಆಗ್ತಾ ಇರೋದು ಮಾಳು. ಮಾಳು ಪ್ರತಿ ಸರಿ ಕೊಡೋದೇನು, ನೀನು ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ ನೀನು ಮಾತಾಡ್ತಾ ಇಲ್ಲ ಅಂದ್ರೆ ಅರವತ್ತು ದಿನ ಬರೋದಕ್ಕೆ ಟ್ರೈ ಆಗ್ತಾನೆ ಇರಲಿಲ್ಲ ಜನ. ಇವ್ರು ಆ ರೀಸನ್ ಬಿಟ್ಟು ಬೇರೆದು ಕೊಡಬೇಕು. ಬರೀ ವೈಯಕ್ತಿಕ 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 ಅಭಿಪ್ರಾಯಗಳನ್ನ ಕೊಟ್ಟು ನಾಮಿನೇಟ್ ಮಾಡ್ತಾ ಇದ್ದಾರೆ.
ನನಗೆ ಇಲ್ಲಿ ಒಂದು ಏನು ಅನ್ಸಿರೋದಂದ್ರೆ ಸ್ಪಂದನ ಅವ್ರದ್ದು. ಸ್ಪಂದನ ಅವರು ಮಾಳುವರಿಗೆ ಕೊಡೋಕ್ ರೀಸನ್ನೇ ಇಲ್ಲ. ಮ- ಈ ಅಣ್ಣ ತಂಗಿ ಅಂತ ಹೇಳ್ತಾರೆ, ಹೌದಲ್ವಾ?
ಏನೂ ಇರಲಿಲ್ಲ. ಹೌದು. ಹ್ಮ್
ಆದ್ರೆ ಅವ್ರಿಗೆ ಯಾಕೆ ಕೊಡ್ತಾರಂದ್ರೆ ರೀಸನ್, ಯಾಕಂದ್ರೆ ಈಗ ಎಲ್ಲರಿಗೂ ಗೊತ್ತಿತ್ತು ರೀಶಾ ಅವ್ರ ಮನೆಗೆ ಹೋಗ್ಬೋದು ಆ ರೀತಿ.
ಹಾ ಹ್ಮ್
ಈಗ ಅವರೆಲ್ಲರೂ ಹೋಗಿದ್ದಾರೆ, ಈಗಿರೋರೆಲ್ಲ ಸ್ಟ್ರಾಂಗ್ ಸ್ಟ್ರಾಂಗ್ ಅಲ್ಲಿ. ಅವರಿಗೆ ಸ್ಪಂದನ ಅವರು ಅದೊಂದು ಗೇಮ್ ಪ್ಲೇ ಅದು. ಯಾಕಂದ್ರೆ ಮಾಳು ಅವರು ಎಲ್ಲೋ ಒಂದ್ ಕಡೆ ಅವ್ರು ತಿಳ್ಕೊಂಡಿದ್ದಾರೆ ಅವ್ರು ವೀಕ್ ಅಂತ, ಇವರನ್ನ ನಾಮಿನೇಟ್ ಮಾಡಿದ್ರೆ ಇವ್ರು ಹೋಗ್ಬೋದು, ನಾನ್ ಮತ್ತೊಂದು ವಾರ ಉಳಿಬೋದು ಅನ್ನೋ ಒಂದು ಮೈಂಡ್ ಗೇಮ್.
ಹ್ಮ್ ಹೋಗ್ಬೋದು, ನಾನು ಉಳ್ಕೋಬೋದು.
ಅಣ್ಣ ತಂಗಿ ಮತ್ತೆ ಏನ್ ಅಂದ್ಕೊಂಡು ಹೇಳ್ತಾರಲ್ಲ, ಎಲ್ಲ ಸಂಬಂಧ ಫ್ರೆಂಡ್ಶಿಪ್ ಇದು ಯಾವುದು
ಎಲ್ಲ ಹೊಳೆ.
ಎಲ್ಲೋ ಒಂದ್ ಕಡೆ ಸ್ಪಂದನ ಹೊರಗೆ ಹೋಗ್ತಾರೆ ಅನ್ನುವಂಥ ಟಾಕ್ ಸಾಕಷ್ಟಿತ್ತು,
ಬರಲ್ಲ, ಕೊನೆಯಲ್ಲಿ ಬರೋದು.
ಹಾ
ಆದ್ರೆ ಉಳ್ಕೊಳ್ತಾ ಇರೋದು ಕಾರಣ ಏನು ಅಂತ ಹೇಳಿ ಗೊತ್ತಾಗ್ತಿಲ್ಲ.
ಹೌದು.
ಇಲ್ಲ, ಸ್ಪಂದನ ಅವರು ಆಸ್ ಎ ಕಂಟೆಸ್ಟೆಂಟ್ ಆಗಿ ಗೇಮಲ್ಲಿ ವಿನ್ ಆಗದೆ ಇರ್ಬೋದು, ಬಟ್ ಅವ್ರು ಇರೋ ರೀತಿ ಜನರಿಗೆ ಇಷ್ಟ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ನೀವು ಎಲ್ಲೂ ಕಾಂಟ್ರವರ್ಸಿನೇ ಇಲ್ಲ. ನೀವು ಜನ ಇಷ್ಟಪಡೋದಕ್ಕೂ ಅದೊಂದು ಕಾರಣ ಇರುತ್ತೆ. ಈಗ ನನ್ನಂತೂ ನಾನು ಇಷ್ಟಪಡ್ತೀನಿ ಸ್ಪಂದನಾನ.
ಹ್ಮ್
ಯಾಕೆ ಅಂತಂದ್ರೆ ನೋಡಿ, ಎಲ್ಲೂ ಕೂಡ ಯಾರಿಗೂ ಕೆಟ್ಟದನ್ನ ಬೈದಿಲ್ಲ.
ಓಕೆ. ಹ್ಮ್
ಓಕೆ, ಗೇಮ್ಸ್ ಅಂತ ಬಂದಾಗ ಅನ್ಫೇರ್ ಆಟ ಆಡಿಲ್ಲ.
ಹ್ಮ್
ಓಕೆ, ಕಾಮಿಡಿ ಗಿಲ್ಲಿ ಮಾಡುವಾಗ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ತಪ್ಪು ಮಾಡಿದಾಗ ಬುದ್ಧಿ ಹೇಳಿದ್ದಾರೆ.
ಹೌದು.
ಆಮೇಲೆ ಗಿಲ್ಲಿ, ಕಾವ್ಯ ಮತ್ತು ಸ್ಪಂದನ ಈ ಜೋಡಿ, ಈ ಸ್ನೇಹ ಇದೆಯಲ್ಲ, ಅದು ಜನರಿಗೆ ಇಷ್ಟ ಆಗ್ತಾ ಇದೆ.
ಹ್ಮ್
ಸ್ಪಂದನ ಎಲ್ಲೂ ಕೂಡ ಲವ್ ಟ್ರ್ಯಾಕ್ ಓಪನ್ ಮಾಡಿಕೊಂಡು ಅದನ್ನ ಅದರಿಂದ ತಾನು ಲಾಭ ಪಡ್ಕೋಬೇಕು ಅಂತ ಎಲ್ಲೂ ಟ್ರೈ ಮಾಡಿಲ್ಲ. ಇದು ವ್ಯಕ್ತಿತ್ವದ ಆಟ ಅಂತ ಬಂದಾಗ ಸ್ಪಂದನ ವ್ಯಕ್ತಿತ್ವ ತುಂಬ ಚೆನ್ನಾಗಿದೆ. ಸ್ಪ ಇವರು ಜಾಹ್ನವಿ ಕೂಡ ಒಂದು ಮಾತು ಹೇಳಿದ್ರು, ಇದು ಅವ್ರ ಚಾನಲಿಂದನೇ ಇರೋದ್ರಿಂದ ಅವ್ರನ್ನ ಮೇಲೆ ಎತ್ತಬಹುದು ಅಂತ. ಅಂಥದ್ದೇನೂ ಇಲ್ಲ, ನನಗೇನು ಕಾಣಿಸ್ತಾ ಇಲ್ಲ. ಸ್ಪಂದನ ಈಗ ಎರಡು ಮೂರು ವಾರದಿಂದ ಕಾಣಿಸ್ಕೊಳ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ, ಆ ಕಾರಣಕ್ಕಾಗಿ ಜನ ಉಳಿಸ್ಕೊತಾ ಇದ್ದಾರೆ ಅನ್ಸುತ್ತೆ.
ಓಕೆ. ಹ್ಮ್ ಹ್ಮ್ ಓಕೆ, thank you sir ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. Thank you Raghuveer ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Thank you ma'am, thank you so much.
ಎಸ್, ನೋಡಿದ್ರಲ್ವಾ ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ನ ಹೈಲೈಟ್ಸ್ ಇದಾಗಿತ್ತು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.